ಮುರುಗನ್ ಸರ್ ಕುದ್ರೆಮುಖ ಅವರ ಮಿಸ್ ಕಾಲ್ ಬಂದಿದೆ, ಕೇಳೋಣ ಏನು ವಿಷಯ ಅಂತ.
ಅಥವಾ ಜಡ್ಜ್ ಇಂದ ವಿಡಿಯೋ ಕರೆಗಳನ್ನು ಸ್ವೀಕರಿಸಿದರೆ ಭಯಪಡಬೇಡಿ, ಅವರು ಸೈಬರ್ ಅಪರಾಧಿಗಳಾಗಿರಬಹುದು. ರಾಷ್ಟ್ರೀಯ ಸೈಬರ್ ಸಹಾಯವಾಣಿ 1930ಗೆ ಕರೆ ಮಾಡಿ. ಗೃಹ ವ್ಯವಹಾರಗಳ ಸಚಿವಾಲಯದಿಂದ ನೀಡಲಾಗಿದೆ. ಅಪರಿಚಿತ ಸಂಖ್ಯೆಗಳಿಂದ ನೀವು ಪೊಲೀಸ್, ಸಿಬಿಐ, ಕಸ್ಟಮ್ಸ್ ಅಥವಾ ಜಡ್ಜ್ ಇಂದ ವಿಡಿಯೋ ಕರೆಗಳನ್ನು ಸ್ವೀಕರಿಸಿದರೆ ಭಯಪಡಬೇಡಿ, ಅವರು ಸೈಬರ್ ಅಪರಾಧಿಗಳಾಗಿರಬಹುದು.
ಹಲೋ, ನಮಸ್ತೆ ಸರ್, ಹೇಗಿದ್ದೀರಾ?
ಹಾ ಮೇಡಮ್, ನಮಸ್ತೆ. ನಾನು ಆರಾಮಿದ್ದೀನಿ.
ಹಾಂ ಸರ್.
ಫ್ರೀ ಇದ್ದೀರಾ ಇಲ್ಲ ಅಂತ ಸುಮ್ಮನೆ ಮಿಸ್ ಕಾಲ್ ಕೊಟ್ಟೆ, ಫ್ರೀ ಇದ್ರ ಮಾಡ್ತೀರಾ ಅಂತ.
ಹೌದಾ? ಹಾಂ ಸರ್, ಫ್ರೀ ಇದ್ದೆ, ಅಕ್ಕನ ಮನೆಗೆ ಬಂದಿದ್ದೆ.
ಹೌದಾ?
ಹಾಂ, ಹೇಗೆ ನಡೀತಿದೆ?
ಓ, ಎಲ್ಲ ಸೂಪರ್. ನಿನ್ನೆ ಪಿಕ್ನಿಕ್ ಹೋಗಿದ್ವಿ ಮಕ್ಕಳೆಲ್ಲ.
ಹಾಂ, ವಾ, ಎಲ್ಲಿಗೆ ಸರ್?
ಭಗವತಿ ಕ್ಯಾಂಪು
ಹಾಂ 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 ಹಾಂ
ಹೋಗಿ ಒಳ್ಳೆ ಸ್ನಾನ ಗೀನ ಮಾಡಿ ಎಲ್ಲ ಒಂದು ವಿಡಿಯೋ ಮಾಡಿದ್ವಿ.
ಓಕೆ.
ಇದು ಇವರು ದುಡ್ಡು ಹಾಕಿ ಅಲ್ಲ, ಪವನ್ ಸರ್ ಎಂತ ಹೆಸರು?
ಹಾಂ, ನೂತನ್ ಸರ್ ಅಂತ.
ಹಾ, ನೂತನ್ ಸರ್.
ಹಾಂ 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 ಕಳಿಸ್ತೀನಿ ನಾನು ನಿಮಗೆ.
ಅವ್ರದ್ದೊಂದು ನಂಬರ್ ಕಳಿಸ್ತೀರಾ? ಅದು ಮೊನ್ನೆ ಸೇವ್ ಮಾಡ್ಕೊಂಡಿಲ್ಲ.
ಸರಿ ಸರಿ, ಕಳಿಸ್ತೀನಿ.
ಅವ್ರಿಗೊಂದು ಅವ್ರು ಕಳ್ಸಿದ ದುಡ್ಡಲ್ಲೇ ಮಕ್ಳಿಗೆಲ್ಲ ಮ್ಯಾಟ್ ತಂದಿದ್ವಾ.
ಓಕೆ,
ಅದು ಮಕ್ಳೆಲ್ಲ ಆಯ್ ಅಂತ ಹೇಳಿದ್ದು. ನಂಬರ್ ಹುಡುಕಿನ, ಅದು ಮೊನ್ನೆ ಡಿಲೀಟ್ ಆದಾಗ ಅವ್ರ ನಂಬರ್ ಹುಡ್ಕೊಟ್ವಿ.
ಕಳಿಸ್ತೀನಿ ನಿಮಗೆ. ಅವರಿಗೆ ಅಪ್ಡೇಟ್ ಮಾಡ್ತಾ ಇರಿ, ಖುಷಿ ಆಗುತ್ತೆ.
ಅದಕ್ಕೆ ಅವ್ರದ್ದು ಮತ್ತೆ ಅವತ್ತು ಅವ್ರ ಲೆಕ್ಕದಲ್ಲಿ ಒಂದ್ ದಿವಸ ಅಡಿಗೆ ಮಾಡಿಸಿದ್ವಿ, ಪಾಯಸ ಗೀಸ ಎಲ್ಲ.
ಹಾಂ, ಓಕೆ. ಹಾಂ
ಆಮೇಲೆ ಅವ್ರಿಗೆ ಹಾಕೇ ಇಲ್ಲ, ಹಾಕಕ್ಕೆ ನಂಬರ್ ಇಲ್ಲ. ನಿನ್ನೆ ಒಂದು ನಾನು ಕಳ್ಸಿದ್ದೆ, ಮೆಸೇಜ್ ಮಾಡಿದ್ದೆ ನಿಮ್ಗೆ, ನಂಬರ್ ಕಳ್ಸಿ ಅಂತ, ನೀವು ನೋಡೇ ಇಲ್ಲ.
ಹಾಂ ಹಾಂ ಸರಿ ಸರ್, ನಾನೀಗ ನೋಡಿ ನಿಮಗೆ ಕಳಿಸ್ತೀನಿ, ಓಕೆನಾ?
ಹಾ, ಸರಿ ಮೇಡಮ್, thank you.
ಮತ್ತೆ ಆರಾಮಲ್ಲ ಎಲ್ಲ?
ಫುಲ್ ಆರಾಮಿದೆ. ಬಂದಿದ್ರೆ ಒಂದು ರೌಂಡ್.
ಬರಬಹುದಿತ್ತು, ಬಟ್ ಬೇರೆ ಒಂದು ಪ್ಲಾನ್ ಇದೆ.
ಹಾ ಹಾ,
ನೋಡುವ, ಮಳೆಗಾಲಕ್ಕೆ ಒಂದಿನ ಬರ್ತೀನಿ ನಾನು ಅಲ್ಲಿಗೆ,
ಸರಿ ಸರಿ ಮೇಡಮ್, ಬನ್ನಿ ಹಾಗಾದ್ರೆ.
ಓಕೆನಾ?
ಹಾ, okay, thank you, thank you.
ಓಕೆ ಸರ್, ನಂಬರ್ ಕಳಿಸ್ತೀನಿ. Okay sir, thank you, bye. Yes, Murugan sir ಅವರು ನೂತನ್ ಸರ್ ಅವರು ನಂಬರ್ ಕೇಳ್ತಿದ್ದಾರೆ. ನೂತನ್ ಸರ್ ಈ ಒಂದು ಕ್ಯಾಂಪ್ ಏನು ನಡೀತಾ ಇದೆ, ಸಮ್ಮರ್ ಕ್ಯಾಂಪ್ ಕುದ್ರೆಮುಖದಲ್ಲಿ, ಅದಕ್ಕೆ ಫಂಡ್ ಕಳಿಸಿದ್ದಾರೆ. ಸೊ ಡೈರೆಕ್ಟ್ ಅವರಿಬ್ಬರಿಗೆ ಕಾಂಟ್ಯಾಕ್ಟ್ ಮಾಡಿಸಿದೆ. ಸೊ ಡೈರೆಕ್ಟ್ ಅವ್ರ ಅಕೌಂಟಿಗೆ ಅವರು 20,000 ಹಾಕಿದ್ದಾರೆ. ನಂಬರ್ ಏನೋ ಮಿಸ್ ಆಗಿತ್ತಂತೆ, ಈಗ ನಂಬರ್ ಕಳಿಸ್ಬೇಕು ಅವರಿಗೆ. ನಂಗೂ ತುಂಬಾ ಖುಷಿ ಆಯ್ತು. ಆ ಹಳ್ಳಿಗೆ ಹೋಗಿ ಯಾವ್ದೋ ಒಂದು ಫ್ಲೋ ಅಲ್ಲಿ ಇಲ್ಲೊಂದು ಒಳ್ಳೆ ಊಟ ಮಾಡೋಣ ಅಂತ ನಾವು ಹೇಳಿದ್ವಿ, ಅದು ಸಕ್ಸಸ್ಫುಲ್ ಆಗಿ ಆಯ್ತು. ಆಮೇಲೆ ಅವರಿಂದ ವಾಪಸ್ ಬರೋ ಟೈಮಲ್ಲಿ ಮುರುಗನ್ ಸರ್ ಸಿಕ್ಕಿದ್ರು. ಆಗ ಅವ್ರು ಹೇಳಿದ್ರು ಮಕ್ಕಳಿಗೆ ಈ ರೀತಿ ಸಮ್ಮರ್ ಕ್ಯಾಂಪ್ ಮಾಡ್ತೀವಿ ಅಂತ. ಆ ಟೈಮಲ್ಲೂ ಅನ್ಕೊಂಡಿದ್ದೆ, ಈ ಸಮ್ಮರ್ ಕ್ಯಾಂಪಿಗೆ ಯಾರಾದ್ರೂ ಡೊನೇಟ್ ಮಾಡೋರು ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ವಾ ಅಂತ. ಸೊ ನೂತನ್ ಸರ್ ಅಂತ ಅವರು ಅಬುಧಾಬಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಪ್ರತಿ ವರ್ಷ ಕುದ್ರೆಮುಖದಲ್ಲಿ ಮಕ್ಕಳಿಗೋಸ್ಕರ ಸಮ್ಮರ್ ಕ್ಯಾಂಪ್ ಮಾಡೋ ಇನಿಷಿಯೇಟಿವ್ಸ್ ಮುರುಗನ್ ಸರ್ ಅವ್ರು ತಗೊಂಡಿದ್ದಾರೆ. ಮತ್ತೆ ಅವರ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಎಲ್ಲ ಇರೋದ್ರಿಂದ ಆ ಹಳ್ಳಿಯಲ್ಲೂ ಕೂಡ ಮಕ್ಕಳಿಗೆ ಸಮ್ಮರ್ ಕ್ಯಾಂಪ್ ನಡೀತಿದೆ ಅಂದ್ರೆ ಗ್ರೇಟ್. ಅದು ಏನ್ ಗೊತ್ತಾ, ಒಳ್ಳೆ ಕೆಲಸ ಮಾಡೋದು ಅಷ್ಟು ಕಷ್ಟ ಇಲ್ಲ, ಆದ್ರೆ ಶುರು ಮಾಡಿದ್ಮೇಲೆ ಅದನ್ನ ಕೊನೆ ತನಕ ಮಾಡೋದಿದೆ ಅಲ್ಲ, ಅದು ಮಾತ್ರ ಕಷ್ಟ. ಮುಂದೆ ಹೋಗ್ತಾ ಹೋಗ್ತಾ ಮುಂದಿನ ವರ್ಷ ಇನ್ನೂ ಜಾಸ್ತಿ ಡೊನೇಷನ್ ಕೊಡೋರು ಮುಂದೆ ಬರಲಿ. ಈ ವಿಡಿಯೋ ನಾನು ಮಾಡ್ತಾ ಇರೋದು ಅದೇ ಉದ್ದೇಶದಿಂದ, ಯಾಕಂದ್ರೆ ಏನಾಗಿದೆ ಸೊ ಅದೆಲ್ಲರ ಮುಂದೆ ಬರಬೇಕು.
ಇವಳೇನೆ ನಂದೇ ವ್ಲಾಗ್ ಹಾಕೊಂಡು ನೋಡೋದು ಇವಳು. ಜೋರ್ ಬೇಡ ಗುಡಿಯ, ನಮಾಜ್ ಆಗ್ತಿದೆ. ಇದು ವ್ಲಾಗ್ ಮಾಡ್ತಾ ಇದೀನಿ ನೋಡು. ಈಗ ಈ ವ್ಲಾಗ್ ಅಲ್ಲಿ ಬರ್ಬೇಕಲ್ವಾ, ನೀನ್ ನೋಡ್ಬೇಕಲ್ಲ ಈ ವ್ಲಾಗು. ಬರೀ ಇವಳ್ದು ವ್ಲಾಗ್ ಇವಳೇ ನೋಡೋದು ಇವಾಗ. ಇಲ್ಲಿ ಆ ಟಿವಿಯಲ್ಲಿ ಹಾಕೊಂಡು ನೋಡ್, ತೋರಿಸ್ದೆ ನೋಡು. ನೋಡಕ್ ಬಿಡ್ತಿಲ್ಲ ನಮಗೆ ಇವಳು, ಬೇರೆ ಏನು ನೋಡಕ್ ಬಿಡ್ತಿಲ್ಲ. ಹೇಳು ಮುರುಗನ್ ಸರಿಗೆ ಹೇಳು, ಇಲ್ಲಿ ಹೇಳು, ನೂತನ್ ಸರಿಗೆ thanks ಹೇಳು.
ಸರ್, ನಾನು ನನ್ನ ವಿಡಿಯೋ ಹಾಕೊಂಡು ನೋಡ್ತಾ ಇದ್ದೀನಿ ಸರ್.
ನಾನು ನನ್ನ ವಿಡಿಯೋ ಹಾಕೊಂಡು ನೋಡ್ತಾ ಇದ್ದೀನಿ ಸರ್. ನೀನೇ ನೋಡ್ತಾ ಇದ್ರೆ ಮತ್ತೆ ನಾವು ಬೇರೆ ನೋಡೋದು ಬೇಡವಾ ಏನು? ಹಂಗೆಲ್ಲ ಮಾಡಬಾರ್ದಲ್ಲ ಗುಡಿಯ. ಏ, ಮಾಡಬಾರ್ದು ಕಣೆ. ಅದೇ ಇವಳು ಹಿಂಗೆ ಮಾಡ್ತಾ ಇರೋದು. ಇವಳ್ದು ವಿಡಿಯೋ ಇವಳು ಹಾಕೊಂಡು ನೋಡ್ತಾಳೆ, ನಮಗೆ ನೋಡೋಕ್ಕೆ ಬಿಡ್ತಾ ಇಲ್ಲ ಏನು ಕೂಡ. ಎನಿವೇಸ್, ಅಷ್ಟೇ ರೀ, ಇದೊಂದು ಚಿಕ್ಕ ಅಪ್ಡೇಟ್. ಕುದ್ರೆಮುಖದಲ್ಲಿ ಆ ಲೇಬರ್ಸ್ ಕಾಲೋನಿಯಲ್ಲಿ ಮಕ್ಕಳ ಸಮ್ಮರ್ ಕ್ಯಾಂಪ್ ನಡೀತಾ ಇದೆ. ಇನ್ನು ಎಷ್ಟು ದಿನ ನಡೆಯುತ್ತೆ ಗೊತ್ತಿಲ್ಲ. ಈ ವಿಡಿಯೋ ಇವತ್ತೇ ಪೋಸ್ಟ್ ಮಾಡ್ತೀನಿ. ಯಾರಾದರೂ ಮುಂದೆ ಬಂದು ನಮ್ಮ ಕಡೆಯಿಂದನೂ ಸ್ವಲ್ಪ ಹೆಲ್ಪ್ ಮಾಡ್ತೀವಿ. ಡೈರೆಕ್ಟ್ ಆ ಮಕ್ಕಳಿಗೆ ರೀಚ್ ಆಗಲಿ ಅಂತ ಏನಾದರೂ ನಿಮ್ಮ ಇಚ್ಛೆ ಇದ್ದರೆ, ನಿಮ್ಮಲ್ಲಿ ಆಸಕ್ತಿ ಇದ್ದರೆ ಡೈರೆಕ್ಟ್ ಮುರುಗನ್ ಸರಿಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ ಹಾಕಿರ್ತೀನಿ, ಓಕೆನಾ? ಸೊ ಸಿಗ್ತೀನಿ ಬೇರೆ ಒಂದು ವಿಡಿಯೋನಲ್ಲಿ. ಕೊನೆ ಮಾತು ನೋಡಿಕೊಂಡು ಲೈಕ್ ಮಾಡಿ.